Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮ್ಮ ಧಾರ್ಮಿಕ ಪದ್ಧತಿಯಲ್ಲಿ ನಮ್ಮ ಆಲಯ ಅರ್ಚನ, ಇಲ್ಲ ನಮ್ಮ ಮನೆಯಲ್ಲಿ ಮಾಡತಕ್ಕಂಥ ಅರ್ಚನ, ಇಲ್ಲ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಮಾಡತಕ್ಕಂಥ ಒಂದು ಸೇವೆ ಯಾವ ರೀತಿ ಇರಬೇಕು, ಯಾವ ವಿಗ್ರಹಗಳನ್ನು ಇಡಬೇಕು ಇಡಬಾರದು, ಪೂಜೆಗೆ ಯಾವ ವಸ್ತುಗಳನ್ನು ಇಡಬೇಕು ಇಡಬಾರದು, ಈ ರೀತಿ ಹಲವಾರು ಪದ್ಧತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಒಂದು, ನಾವು ಶರ್ಟು ಹಾಕ್ತೇವೆ ಅಂದ್ರೆ ಅದಕ್ಕೆ ಜೇಬ್ ಇಲ್ಲೇ ಇರಬೇಕು, ಎಡಗೈಯಲ್ಲೇ ಇರಬೇಕು ಅಂತಕ್ಕಂಥದ್ದು. ಒಂದು ವಾಚ್ ಕಟ್ಟಿದ್ರೆ ಎಡಗೈಗೆ ಕಟ್ಟಬೇಕು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ, ಎಡಗೈಗೆ ಕಟ್ಟಬೇಕು. ಒಂದು ಪಂಚಲೋಹದ ಕಡಗ ಹಾಕಿದ್ರೆ ಬಲಗೈಗೆ ಹಾಕಬೇಕು. ಆದಷ್ಟು ಸ್ಟೀಲನ್ನ ದೇಹದ ಮೇಲೆ ಹೆಚ್ಚಾಗಿ ಬಳಸಬಾರದು. ಕೆಲವ್ರು ಗೊತ್ತಿಲ್ಲ, ತುಂಬಾ ಜನ ಸ್ಟೀಲ್ ಬಳೆಯನ್ನ ಹಾಕ್ತಾರೆ, ಹಾಕಬಾರ್ದು. ಪಂಚಲೋಹದ ಬಳೆ ಹಾಕ್ಬೋದು. ಶಕ್ತಿ ಇದ್ದರೆ ಬಂಗಾರದ ಬಳೆಯನ್ನ ಹಾಕತಕ್ಕಂಥದ್ದು, ಇಲ್ಲ ಅದಕ್ಕೂ ಇದಕ್ಕೂ ಮಧ್ಯದಲ್ಲಿರ್ತಕ್ಕಂಥ ಒಂದು ಬೆಳ್ಳಿಯ ಬಳೆಯನ್ನ, ಕೈ ಕವಚವನ್ನ ಹಾಕ್ತಕ್ಕಂಥದ್ದು ಮಾಡಬಹುದು. ಅದೇ ಸ್ತ್ರೀಯರಾದ್ರೆ ಗಾಜಿನ ಬಳೆಯನ್ನ ಕಂಪಲ್ಸರಿ ಹಾಕ್ಬೇಕು. ಇವತ್ತು ಗೊತ್ತಿಲ್ಲ, ತುಂಬಾ ಜನ ಪ್ಲಾಸ್ಟಿಕ್ದು ಹಾಕೋದು, ಇಲ್ಲ ಹಾಕದೇ ಇರೋದು. ಅದಕ್ಕೆ ಇವತ್ತು ನೋಡಿ ಮಾನಸಿಕ ಒತ್ತಡ, ದೈಹಿಕ ಒತ್ತಡ. ನಮ್ಮ ಸ್ತ್ರೀ ಶಕ್ತಿ ಇದೆಯಲ್ಲ, ಅದೊಂದು ಮಹಾಶಕ್ತಿ, ದೇವಿ ಶಕ್ತಿ. ಆಕೆಯನ್ನ ಕಾಪಾಡ್ಲಿಕ್ಕೆ ತುಂಬಾ ವಿಸ್ಮಯಕಾರಿ ಸಂಕಲ್ಪಗಳನ್ನ ಮಾಡಿಸ್ತಿದ್ರು. ಮೂಗುಗೊಂದು ಮೂಗುತಿ, ಕಿವಿಗೊಂದು ಓಲೆ, ಹೌದು, ಸೊಂಟಕ್ಕೊಂದು ಡಾಬು, ಕೈಯಲ್ಲಿ ಬಳೆಗಳು, ಗಾಜಿನ ಬಳೆಗಳು, ಕಾಲಲ್ಲಿ ಕಾಲ್ಗೆಜ್ಜೆ, ಹೌದು, ಸೊಂಟದಲ್ಲಿ ಅಲ್ಲೊಂದು ಏನಾದ್ರೂ ಒಂದು ಬೆಳ್ಳಿಯದ್ದು ಏನಾದ್ರೂ ಒಂದು ಹಾಕಿರ್ತಿದ್ರು. ಅಮ್ಮಂದ್ರೆ ಅದಕ್ಕೆ ತುಂಬಾ ಆರೋಗ್ಯವಂತರಾಗಿರ್ತಿದ್ರು. ಒಂದು ಮನೆಯ ಮಹಾತಾಯಿ ಮಹಾಲಕ್ಷ್ಮಿ, ಮಹಾಗೌರಿ, ಮಹಾಸರಸ್ವತಿ ಎಷ್ಟು ನೆಮ್ಮದಿಯಾಗಿರ್ತಾಳೋ, ಎಷ್ಟು ಆರೋಗ್ಯವಾಗಿರ್ತಾಳೋ, ಎಷ್ಟು ಆನಂದವಾಗಿರ್ತಾಳೋ, ಎಷ್ಟು ಅಂದವಾಗಿರ್ತಾಳೋ ಕುಟುಂಬ ಅಂದ. ಯಾವಾಗ ಕುಟುಂಬ ಅಂದ ಅಂದ್ರೆ ಏನ್ ಗೊತ್ತಾ? ಮನೆ ಯಜಮಾನ ಆನಂದ.
ಅವನು ಚೆನ್ನಾಗಿರ್ತಾನೆ, ಮಕ್ಕಳು ಚೆನ್ನಾಗಿರ್ತಾರೆ, ಹಿರಿಯರು ಚೆನ್ನಾಗಿರ್ತಾರೆ. ಅದಕ್ಕೆ ಆ ತಾಯಂದಿರಿಗೆ ಆ ರೀತಿ ರಕ್ಷಾ ಕವಚವಾಗಿ ವಾರಕ್ಕೆರಡೇ ಬಾರಿ ಸ್ನಾನ ತಲೆಗೆ. ಅದೇ ಪುರುಷರಾದ್ರೆ ವಾರಕ್ಕೆ 7 ದಿನವೂ ತಲೆಗೆ ಸ್ನಾನ. ಅದಕ್ಕೆ ಪುರುಷರಿಗೆ ತುಂಬಾ ಕೂದಲು ಬಿಡಬಾರ್ದು ಅಂತ ಒಂದು ನಿಯಮ ಇಟ್ರು. ಇವತ್ತು ಬೇಸಿಗೆ ಕಾಲ, summer cut, navy cut, military cut, air force cut ಅಂತ ಎಲ್ಲ ಹೇಳ್ತವೆ ಕಟಿಂಗ್ ಮಾಡಿಸ್ಬೇಕಾದ್ರೆ. ತಲೆಯಲ್ಲಿ ಕೂದಲು ತುಂಬಾ ಪುರುಷರಿಗೆ ಇರಬಾರ್ದು, ಅವರಿಗೆ ಬೆವರು ನಿಂತ್ಕೋಬಾರ್ದು. ನಮಗೆ ತಲೆಭಾರ ತಟ್ಕೊಳಕ್ ಆಗೋಲ್ಲ, ತಲೆನೋವು ತಟ್ಕೊಳಕ್ ಆಗೋಲ್ಲ. ಯಾವಾಗ್ಲೂ ತಲೆಭಾರ ತಲೆನೋವು ಅನ್ನತಕ್ಕಂಥ ಭಾರದಿಂದ ಇರತಕ್ಕಂಥ ಪುರುಷರಿಗೆ, ಅದರಲ್ಲೂ ಚೈತ್ರ ಮಾಸದಲ್ಲಿ ಹುಟ್ಟಿದವರಿಗೆ ಯಾವಾಗ್ಲೂ ತಲೆನೋವು ಇರುತ್ತೆ. ನಾವು ನಿತ್ಯ ಪೂಜೆ ಮಾಡತಕ್ಕಂಥ ಒಂದು ದೇವಸ್ಥಾನ, ಮನೆಯಲ್ಲಿ ಕೆಲವನ್ನ ಮಾಡಲೇ ಕೂಡದು ಅನ್ನತಕ್ಕಂಥ ನಿಯಮಗಳನ್ನ ನಮ್ಮ ಒಂದು ಆಲಯ ಅರ್ಚನಾ ಸಂಸ್ಕಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅತಿ ಮುಖ್ಯವಾಗಿ ತಿಳಿದೋ ತಿಳಿಯದೆಯೋ ನಮ್ಮ ಪೂಜಾ ಕೋಣೆಯಲ್ಲಿ ಎರಡೆರಡು ಶಾಲಿಗ್ರಾಮವಾಗಲಿ, ಎರಡೆರಡು ಗಣೇಶ ವಿಗ್ರಹವಾಗಲಿ, ಎರಡೆರಡು ಲಿಂಗವಾಗಲಿ ಇಟ್ಟು ಪೂಜೆ ಮಾಡಬಾರದು. ಎರಡೆರಡು ಶಿವಲಿಂಗ, ಎರಡೆರಡು ಗಣಪತಿ, ಎರಡೆರಡು ಶಾಲಿಗ್ರಾಮ. ಯಾಕೆ ಗೊತ್ತಾ? ಅಲ್ಲೊಂದು ನಿಯಮ, ಒಂದೇ ದಾರಿ, ಒಂದೇ ಬದುಕು, ಒಂದೇ ಜೀವನ, ಒಂದೇ ಹುಟ್ಟು, ಒಂದೇ ಮದುವೆ, ಒಂದೇ ಆಲೋಚನೆ, ಒಂದೇ ಸಾವು ಅನ್ನತಕ್ಕಂಥದ್ದು ನಮ್ಮ ಒಂದು ಕರ್ಮ ಸಂಸ್ಕಾರ ನಮಗ್ ತಿಳಿಸ್ಕೊಟ್ಟಿದೆ. ಎರಡೆರಡು ದಾರಿ ಚೂಸ್ ಆಗಬಾರದು ಮನುಷ್ಯನಿಗೆ, ಎರಡು ದೋಣಿಲಿ ಕಾಲಿಡಬಾರದು, ಎರಡೆರಡು ಕೆಲಸ ಮಾಡಬಾರದು. Success rate is very less. ಎರಡು ಬದುಕು, ಎರಡು ಮದುವೆ. ಅದಕ್ಕೆ ನಮ್ಮ ಹಿರಿಯರು ಎರಡೆರಡು ಪೂಜೆ ಎರಡು ದಾರಿ ಆಗ್ಬಿಡುತ್ತೆ, ಅರ್ಧ ಫಲ. ಎರಡು ಗಣಪತಿ ಇಡಬಾರ್ದು, ವಿಘ್ನಗಳೇ. ನೀವೆಷ್ಟೇ ಬದ್ಧತೆಯಿಂದ ಪೂಜೆ ಮಾಡಿದರೂ ಎರಡೆರಡು ಶಿವಲಿಂಗ ಇಟ್ಟು ಅಭಿಷೇಕ ಮಾಡಿ ಪೂಜೆ, ನನಗೆ ತುಂಬಾ ಇಷ್ಟ ಅಂತ ಎರಡೆರಡು ಶಿವಲಿಂಗ ಇಟ್ಟು ಪೂಜೆ ಮಾಡತಕ್ಕಂಥದ್ದು. ಮನೆಗೆ ಒಂದೇ ಶಿವಲಿಂಗ, ಒಂದೇ ಆತ್ಮ, ಒಂದೇ ದೇವರು. ಹೌದು, ಒಂದು ಮಾತು, ಒಂದು ಬುದ್ಧಿ, ಒಂದು ಆಲೋಚನೆಯೇ ಇರಬೇಕು ಅನ್ನೋ ಕಾರಣಕ್ಕೆ ಈ ನಿಯಮವನ್ನ ತಂದಿಟ್ಟಿದ್ದಾರೆ. ಗೊತ್ತಿಲ್ಲ, ಯಾರೋ ಕೊಟ್ಟು ಶಾಲಿಗ್ರಾಮ, ಕಾಶಿಗೆ ಹೋಗಿದ್ವಿ, ಕೇದಾರ್ನಾಥ್ ಹೋಗಿದ್ವಿ, ಬದ್ರಿನಾಥ್ ಹೋಗಿದ್ವಿ, ರಾಮೇಶ್ವರ ಹೋಗಿದ್ವಿ, ನಮಗ್ ತುಂಬಾ ಇಷ್ಟ, ತ್ರಯಂಬಕೇಶ್ವರ ಹೋಗಿದ್ವಿ, ಮಹಾಕಾಳೇಶ್ವರ ಹೋಗಿದ್ವಿ, ಶ್ರೀಶೈಲ ಹೋಗಿದ್ವಿ, ಎರಡು ಶಿವಲಿಂಗ ಕೊಟ್ಟರು, ಎರಡು ಶಾಲಿಗ್ರಾಮ ಕೊಟ್ಟರು, ಎರಡು ವಿಶೇಷವಾಗಿರ್ತಕ್ಕಂಥ ವಿನಾಯಕನನ್ನ ಕೊಟ್ಟರು ಅಂತ ತಗೊಬಂದು ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಇನ್ನಷ್ಟು ವಿಘ್ನಗಳೇ, ನಿಮ್ಮ ಪೂಜಾ ಫಲಗಳು ನಿಷ್ಫಲ. ಮಾಡೋ ಪೂಜೆನಲ್ಲಿ ಏನೂ ಫಲವಿಲ್ಲ. ಗೊತ್ತಿಲ್ಲದೆ ಇದು ಮಾಡ್ತಿರ್ತಕ್ಕಂಥ ಒಂದು ಸಣ್ಣ ಎಡವಟ್ಟು, ಎಳೆದಾಟ, ಒದ್ದಾಟ, ಬೂಮ್.
ಇದು ಆಗತಕ್ಕಂಥ ಒಂದು ಛಾಯೆ. ಜಾಗರೂಕತೆ ಗೊತ್ತಿಲ್ಲ. ಮನೆಗೆ ಎರಡೆರಡು ಅಪ್ಪ ಇದ್ರೆ ಹೇಗಿರುತ್ತೆ ಯೋಚನೆ ಮಾಡಿ, ಎರಡೆರಡು ಅಮ್ಮ ಇದ್ರೆ ಯೋಚನೆ ಮಾಡಿ, ಯೋಚನೆ ಮಾಡಿ. ನಮಗೆ ಎರಡೆರಡು ಬಾಸ್ ಇದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿ. ಆಗೋಲ್ಲ. ಈ ಬಾಸ್ ಹೇಳೋದ್ ಕೇಳೋದ, ಈ ಬಾಸ್ನ ಮೆಚ್ಚೋಕ್ ನೋಡೋದ, ಈ ಅಪ್ಪನ ಮಾತು ಕೇಳೋದ, ಈ ಅಪ್ಪನ ಮಾತು ಕೇಳೋದ, ಮೇರೆಕೋ ದೋ ದೋ ಬಾಪೆ. ಒಂದು ಗೋಪಿ ಕಿಶನ್ ಅಂತ ಪಿಕ್ಚರು, ತುಂಬಾ ಹಳೇ ಪಿಕ್ಚರ್, ಸುನಿಲ್ ಶೆಟ್ಟಿದು. ಮಾ ಮೇರೆಕೋ ದೋ ದೋ ಬಾಪೆ ಅಂತ ಹೇಳ್ತಾನೆ, ಆ ರೀತಿ ಆಗ್ಬಿಡುತ್ತೆ. <laughs> ಈಗಿನ ಮಕ್ಕಳು ಹಾಗೆ. ಅಪ್ಪ ಅವ್ನಿಗೆ ಎದುರು ಮನೆ ಅಂಕಲು ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಚಾಕ್ಲೇಟ್ ಎಲ್ಲ ಕೊಡ್ತಾರೆ. ನಮ್ಮ ಮನೆ ಮಗು ದಕ್ಕಂತೂ ಎದೆ ನಾ ಕೇಳ್ಬಿಟ್ಟು ಏನೋ ಇದು ಅಂತ ಹೇಳ್ಬಿಟ್ಟು ಆ ಮಾತು ಹೇಳ್ತಿದ್ರೆ, ಆ ಅಂಕಲ್ ಅಪ್ಪ ಆಗಿದ್ರೆ ತುಂಬಾ ಅದ್ಭುತವಾಗಿರುತ್ತೆ, ನನ್ಗೆ ಎರಡೆರಡು ಅಪ್ಪ ಇದ್ರೆ ಸೂಪರು ಅಂತ. ನಾನ್ ನನ್ನ ಮನೆಯವ್ರನ್ನ ಕುಟುಂಬದವ್ರನ್ನೆಲ್ಲ ನೋಡ್ತಿದ್ವಿ, ಎಲ್ರೂ ಗಾಬರಿಯಿಂದ ಆ ಮಗು ಮಾತು ನೋಡ್ತಿದ್ದಾರೆ. ಹೆಂಗಿರುತ್ತೆ ಯೋಚನೆ ಮಾಡಿ ನೋಡಿ. ದೋದೋಮ ಈ ಅಮ್ಮನ್ನ ಹೋಲಿಸ್ಕೊಳಕ್ ನೋಡ್ತೀರಾ, ಈ ಅಮ್ಮ ಹೇಳೋದ್ ಕೇಳ್ತೀರಾ? ದೈವಾನುಗ್ರಹ ಅಷ್ಟು ನಿಯಮದಲ್ಲಿಟ್ಟಿದ್ದಾರೆ. ಒಂದು ಆಲೋಚನೆ, ಒಂದು ಮಂತ್ರ, ಒಂದು ತಂತ್ರ, ಒಂದು ಪೂಜೆ, ಒಂದು ನಿಯಮ, ಒಂದು ಮನೆ, ಒಂದು ಗುರಿ, ಒಂದು ಆಫೀಸು ಅನ್ನತಕ್ಕಂಥದ್ದು. ಸೊ ದಯಮಾಡಿ ಗೊತ್ತೋ ಗೊತ್ತಿಲ್ಲದೆಯೋ ನಿಮ್ಮ ಮನೆಯಲ್ಲಿ ಎರಡು ಶಾಲಿಗ್ರಾಮ, ಎರಡು ವಿನಾಯಕ, ಇಲ್ಲ ಎರಡು ಶಿವಲಿಂಗ ಇದ್ರೆ ಯಾರಿಗಾದ್ರೂ ಬೇಕಾದವರಿಗೆ ಅವ್ರ ಮನೆಯಲ್ಲಿ ಇಲ್ಲ ಕೊಟ್ಟು ಬಿಡತಕ್ಕಂಥದ್ದು ಒಂದು ಶುಭ ಮುಹೂರ್ತ ನೋಡಿ ಕೊಟ್ಟು ಬಿಡಿ. ಅದನ್ನ ಕೊಡೋದು ಕೂಡ ಒಂದು ಪದ್ಧತಿ ಉಂಟು, ನೆನಪಲ್ಲಿ ಇಟ್ಕೊಳ್ಳಿ. ಹೇಗೇಗೋ ಕೊಡೋದಲ್ಲ. ಒಂದು ತಟ್ಟೆ, ತಟ್ಟೆ ಲಕ್ಷತೆ, ಒಂದು ತಾಂಬೂಲ, ಹೂವು, ಹಣ್ಣು, ಹಾಲಿನ ಜೊತೆ ಕೊಡಬೇಕು. ನನ್ನ ಮನೆಗೆ ಬಂದಿದ್ದೆಪ್ಪ, ಅವರ ಮನೆಯನ್ನು ಆನಂದವಾಗಿ ಬೆಳಕು, ನಾನು ಬೆಳಕು ಕೊಡು, ನನ್ನ ಮನೆಗೆ ಹೇಗೆ ಬೆಳಕು ಕೊಟ್ಟಿಯೋ ಗೊತ್ತಿಲ್ಲ, ಗೊತ್ತೋ ಗೊತ್ತಿಲ್ಲದೋ ತಗೋ ಬಂದು ಇಟ್ಕೊಬಿಟ್ಟಿದ್ದೇನೆ ಅಂತ ಹೇಳಿ ಅದಕ್ಕೆ ಒಂದು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಆಚಾರ್ಯ ಮುಖೇನ ಪೂಜೆ ಮಾಡಿಸಿ ತಗೊಂಡೋಗಿ ಯಾರಿಗಾದರೂ ಇಲ್ಲದವರ ಮನೆಗೆ ಕೊಡತಕ್ಕಂಥದ್ದು. ಯಾವ ರೀತಿ ಪೂಜಾ ಬದ್ಧತೆಯಾಗಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೂಡ ಕೊಟ್ಟು ಕೊಡತಕ್ಕಂಥದ್ದು ಮಾಡಿಬಿಡಿ, ನೆಮ್ಮದಿಯಾಗಿರ್ತೀರಾ. ನೋಡಿ, ಸಕ್ಸಸ್ ಅನ್ನೋದು ಯಾಕೆ ಬರೋದಿಲ್ಲ? ಎರಡೆರಡು ದಾರಿ, ಎರಡೆರಡು ಕೆಲಸ, ಎರಡೆರಡು ಗುರಿ, ಎರಡೆರಡು ಬದುಕು, ಎರಡೆರಡು ಕ್ಯಾಲ್ಕುಲೇಷನ್, ಇವೆಲ್ಲದರಿಂದಲೂ ಹೊರಗಡೆ ಬಂದು ನೆಮ್ಮದಿಯಾಗಿರ್ತೀರ. ನಿಮಗೆ ನಮ್ಮ ಈ ಮಾಹಿತಿಗಳು ತುಂಬಾ ಇಷ್ಟ ಆಗ್ತಿದೆ ಅಂತ ನನಗೆ ಗೊತ್ತು. ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೇನೆ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.